ಲೈವ್ ಕಾರ್ಯಕ್ರಮ. ತಮಗೆಲ್ಲ ತಿಳಿದ ವಿಚಾರ ಏನಂತ ಹೇಳಿದ್ರೆ, ನಾನು ಇತ್ತೀಚಿನ ದಿನಮಾನಗಳಲ್ಲಿ ಕೃಷಿ ಆಧಾರಿತ ವಿಡಿಯೋ ತಮ್ಮ ಮುಂದೆ ಪ್ರಸಾರ ಮಾಡ್ತಾ ಇದ್ದೇನೆ. ನನ್ನ ಮೂಲ ಮತ್ತು ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಒಂದು ರೈತರಿಂದ ಮತ್ತೊಂದು ರೈತರಿಗೆ ಬೆಸಿಗೆ ಬೆಸೆಯುವಂತಹ ಕೆಲಸ. ಅದೇನಾಗ್ತಿದೆ ಅಂತ ಹೇಳಿದ್ರೆ, ಯಾವುದೋ ಒಂದು ಭಾಗದಲ್ಲಿ ರೈತರು ಸಮಕಾಲೀನ ಎರಡು ರೈತರಿಗೆ ಸಮವಾದ ಜಮೀನಿದ್ದು ಸಹ ಒಬ್ಬ ರೈತ ಏನಾಗ್ತಾನೆ ಅಂತ ಹೇಳಿದ್ರೆ, ಯಶಸ್ವಿಯಾಗಿ ಯಶಸ್ವಿ ಉತ್ತುಂಗಕ್ಕೆ ಹೋಗ್ತಾನೆ, ಮತ್ತೊಬ್ಬ ರೈತ ಸೋಲಿನ ಪಾತಾಳಕ್ಕೆ ಬೀಳುತ್ತಾನೆ. ಈ ಎರಡು ರೈತರಿಗೆ ಮಾರ್ಗದರ್ಶನದ ಕೊರತೆ ಇರೋದ್ರಿಂದ ಒಬ್ಬ ರೈತ ಸಕ್ಸಸ್ ಆಗ್ತಾನೆ, ಮತ್ತೊಬ್ಬ ರೈತ ಅನ್ಸಕ್ಸಸ್ ಆಗ್ತಾನೆ. ಹಾಗಾಗಿ ಯಶಸ್ಸು ಗಳಿಸಿದ ರೈತನೊಂದಿಗೆ ಸಂವಾದ ಮಾಡಿ ಕೃಷಿ ಆಧಾರದ ಜೀವನದಲ್ಲಿ ಏನೆಲ್ಲ ನ್ಯೂನ್ಯತೆಗಳಿವೆ, ಯಾವೆಲ್ಲ ಪ್ರಮಾಣದ ಕೆಲಸ ಇವೆ, ಅವೆಲ್ಲ ನಾವು ಬಗೆಹರಿಸ್ಕೊಂಡ್ರೆ ಎಲ್ಲರೂ ಸಹ ಒಳ್ಳೆ ಪ್ರಮಾಣದ ರೈತರಾಗಕ್ಕೆ ಸಾಧ್ಯ ಮತ್ತು ಹೆಚ್ಚಿನ ಆದಾಯ ಗಳಿಸಕ್ಕೆ ಸಾಧ್ಯ. ಈ ನಿಟ್ಟಿನಲ್ಲಿ ಮಲೆನಾಡ ಕನ್ನಡಿಗ ಎನ್ನುವಂಥ ಯೂಟ್ಯೂಬ್ನ ಚಾನೆಲ್ನ ನಡೆಸುತ್ತಾ ಇತ್ತೀಚಿನ ದಿನಮಾನಗಳಲ್ಲಿ ಅತ್ಯಂತ ಈ ಕಳೆದ 3 ತಿಂಗಳ ನಾವು ಯೂಟ್ಯೂಬಿಗೆ ಪ್ರವೇಶ ಮಾಡಿ, ನಾವು ಯೂಟ್ಯೂಬ್ ನೋಡ್ತಾ ಸುಮಾರು 11-12 ವರ್ಷ ಆಯಿತು. ಆದರೆ ಈ ಥರ ಚಾನಲ್ ಕ್ರಿಯೇಟ್ ಮಾಡಿ ಜನರಿಗೆ ಸಾಮಾಜಿಕವಾಗಿ ಸಾಮಾಜಿಕ ಕಾರ್ಯಕರ್ತನಾಗಿ ಬಹಳಷ್ಟು ಕೆಲಸ ಮಾಡಿದ್ರು ಸಹ ಈ ಕೃಷಿ ಆಧಾರಿತ ವಿಡಿಯೋ ಮಾಡೋ ಆಸಕ್ತಿ ನನಗಿರಲಿಲ್ಲ. ಹೀಗೆ ನಮ್ಮ ಸ್ನೇಹಿತರ ಬಳಿ ನಾವು ಪ್ರಸ್ತಾಪ ಮಾಡಿದಾಗ ಕೆ ಅರುಣ್ ಪ್ರಸಾದ್ ಎನ್ನುವಂತಹ ನಮ್ಮ ತಂದೆಯ ಆತ್ಮೀಯ ಸ್ನೇಹಿತರು, ನನಗೆ ಹಿರಿಯ ಸ್ನೇಹಿತರು, ಅವರು ಮಾರ್ಗದರ್ಶನ ಕೊಟ್ಟರು. ನೋಡಿ ಜಿಯಾ ಸಾಹೇಬ್ರೆ, ತಾವು ಸಾಮಾಜಿಕ ಕ್ಷೇತ್ರದಲ್ಲಿದ್ದೀರಿ, ತಾವು ಒಂದು ಕೆಲಸ ಮಾಡಿ ಈ ಒಂದು ಸಮಾಜ ಕ್ಷೇತ್ರವನ್ನು ಬಳಸ್ಕೊಂಡು ಯಾರಿಗಾದ್ರೂ ಉಪಯೋಗ ಆಗುವ ಹಾಗೆ ಸಾಮಾಜಿಕ ಜಾಲತಾಣವನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿದಾಗ ನಾನು ಯಾವ ಕ್ಷೇತ್ರ ಆಯ್ಕೆ ಮಾಡಬೇಕಂತ ಹೇಳಿ ತುಂಬ ಯೋಚನೆ ಮಾಡಿದೆ. ಆ ಸಂದರ್ಭದಲ್ಲಿ ನನಗೆ ತಲೆಗೆ ಬಂದಿದ್ದು ಇತಿಹಾಸ ಅಂತ ಹೇಳಿ ಮೊಟ್ಟ ಮೊದಲಿಗೆ ನನಗೆ ಅಂದಾಜಾಯಿತು. ಇತಿಹಾಸ, ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ಹಾಗೂ ಕೃಷಿ ಕ್ಷೇತ್ರ, ಈ 3 ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ನಾನು ಈ ಯೂಟ್ಯೂಬ್ ಹಾಗೂ ಫೇಸ್ಬುಕ್ನಲ್ಲಿ ಕೆಲಸ ಮಾಡಲು ಪ್ರಾರಂಭ ಮಾಡಿದೆ. ಫೇಸ್ಬುಕ್ನಲ್ಲಿ ಬಹಳಷ್ಟು ಯಶಸ್ಸು ನನಗೆ ಆದಷ್ಟು ಬೇಗ ಸಿಗ್ತಾ ಬಂತು. 3 ತಿಂಗಳೊಳಗೆ ಒಂದು ತಿಂಗಳಿನಲ್ಲಿ 20 ಲಕ್ಷಕ್ಕೂ ಅಧಿಕ ವೀಕ್ಷಕರನ್ನು ನಾನು ಗಳಿಸ್ಕೊಂಡೆ. ಯೂಟ್ಯೂಬ್ನಲ್ಲಿ ಈಗ ಸತತ 50,000ಕ್ಕೂ ಅಧಿಕ ವೀಕ್ಷಕರು ಗಳಿಸ್ಕೊಂಡಿದ್ದೇನೆ. ಈ ಒಂದು ಯಶಸ್ಸಿನ ಹಿಂದೆ ತಮ್ಮೆಲ್ಲರ ವೀಕ್ಷಣೆ ಕೂಡಿದೆ, ಅತ್ಯಂತ ಹರ್ಷ ತಂದಿದೆ. ಈ ಒಂದು ಕೆಲಸದಲ್ಲಿ ತಮ್ಮೆಲ್ಲರ ಸಹಭಾಗಿತ್ವ, ಅನುಭವ, ತಮ್ಮೆಲ್ಲರ ಸಹಕಾರ ಅಂತ ಹೇಳಿದ್ರೆ ಈ ವಿಡಿಯೋವನ್ನು ಮುಗಿಯೋ ಹಂತದವರೆಗೆ ನೋಡೋದು ಹಾಗೂ ಈ ವಿಡಿಯೋ ನಾವು ಅಪ್ಲೋಡ್ ಮಾಡಿದ ತಕ್ಷಣ ತಾವು ವೀಕ್ಷಣೆ ಮಾಡ್ತೀರಿ. ಮತ್ತೊಬ್ಬ ರೈತರಿಗೆ ಸಹಕಾರ ಆಗುವ ರೀತಿಯಲ್ಲಿ ತಾವೇನು ಮಾಡ್ಬೇಕಂತ ಹೇಳಿದ್ರೆ ಮತ್ತೊಬ್ಬರಿಗೆ ಹಂಚ್ಕೋಬೇಕು. ಅವಾಗ ಏನಾಗುತ್ತೆ, ನಾವು ಮಾಡಿದ ಒಂದು ಕೆಲಸ ಸಾಕಾರ ಆಗತ್ತೆ. ನಾನು ಈ ಸಂದರ್ಭದಲ್ಲಿ ಮೊಟ್ಟ ಮೊದಲ ಲೈವ್ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಈ ಯೂಟ್ಯೂಬ್ ಲೈವ್ ನನಗೆ ಅಷ್ಟು ಮಾಹಿತಿ ಇಲ್ಲ. ಈ ಸಂದರ್ಭದಲ್ಲಿ ನನ್ನ ಲೈವ್ ಕಾರ್ಯಕ್ರಮದಲ್ಲಿ ಏನಾದರೂ ತಮಗೆ ಆಕ್ಷೇಪಣೆ ಇದ್ದರೆ ದಯವಿಟ್ಟು ನನಗೆ ಕ್ಷಮಿಸಿ. ಯಾಕಂತ ಹೇಳಿದ್ರೆ ನನಗೆ ಈ ಕಾರ್ಯಕ್ರಮದ ಮಾಹಿತಿ ಇಲ್ಲದ ಕಾರಣ, ಮೊಟ್ಟ ಮೊದಲ ಕಾರ್ಯಕ್ರಮ ಆದ್ದರಿಂದ ನಾನು ಈ ಕಾರ್ಯಕ್ರಮದಲ್ಲಿ ನಾನು ಸ್ವಲ್ಪ ಅನ್ಕಂಫರ್ಟೇಬಲ್ ಆಗ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉತ್ತಮ ರೀತಿಯಲ್ಲಿ ನಾನು ಈ ಲೈವ್ ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಈಗ ನಾ ಕಲಿತಾ ಇರೋದು ಈ ಸಾಮಾಜಿಕ ಜಾಲತಾಣದಲ್ಲಿ ನನಗೆ ಅಷ್ಟೊಂದು ಹಿಡಿತಾ ಇಲ್ಲ. ಕನ್ನಡ ಭಾಷೆಯ ಮೇಲೆ ದೇವರ ಕೃಪೆ ಅಲ್ಹಮ್ದುಲಿಲ್ಲಾ ನನಗೆ ಹಿಡಿತಾ ಇದೆ. ನಾನು ಕನ್ನಡನೇ ನನ್ನ ಆದ್ಯ ಭಾಷೆಯಾಗಿ, ನಾನು ಮೂಲ ಭಾಷೆಯಾಗಿ ಮಾಡ್ಕೊಂಡಿದ್ದೀನಿ. ಹಾಗೂ ನಾನು ಎಲ್ಲ ಕೃಷಿಕರ ಹತ್ರ ಹೋದಾಗ ಕನ್ನಡದಲ್ಲೇ ಮಾತಾಡ್ತೀನಿ. ಅವ್ರ ಹತ್ರ ನಾನು ಅವರ ಸಮಸ್ಯೆ, ಯಾವ ಬೇರೆ ಕೃಷಿಕರ ಸಮಸ್ಯೆ ನನ್ನ ಸಮಸ್ಯೆಯ ರೀತಿಯಲ್ಲಿ ನಾನು ಪ್ರಶ್ನೆ ಮಾಡಿ ಕೇಳ್ತೀನಿ. ಇಲ್ಲಿಯವರೆಗಿನ ಸುದೀರ್ಘ ಜೀವನದಲ್ಲಿ ನಾನು ನಡೆದು ಬಂದ ದಾರಿಯಲ್ಲಿ ಸಾಮಾಜಿಕ ಶೈಕ್ಷಣಿಕ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿದ್ದೆ. ಈಗ ಮೊಟ್ಟ ಮೊದಲ ಬಾರಿಗೆ ಕೃಷಿ ಕ್ಷೇತ್ರದಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ತಾ ಇದ್ದೇನೆ. ಈ ಲೈವ್ ಕಾರ್ಯಕ್ರಮದಲ್ಲಿ ಮಾತಾಡಬೇಕಾದ್ರೆ ಸ್ವಲ್ಪ ಇದು ಹಿಂದೆ ಮುಂದೆ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಮೊಟ್ಟ ಮೊದಲ ಕಾರ್ಯಕ್ರಮ ನಾನು ಹೇಳ್ದಂಗೆ ಯಾವುದೇ ಒಂದು ವೇದಿಕೆಯಲ್ಲಿ ಎಲ್ಲಾದ್ರೂ ಒಂದ್ಸಲ ಮಾತಾಡಬೇಕಾದ್ರೆ ಸ್ವಲ್ಪ ನಮಗೆ ಆ ಭಾಗದಲ್ಲಿ ನಮಗೆ ಗೊತ್ತಿಲ್ಲ ಅಂದಾಗ ನಮಗೆ ಒಂದು ಸ್ವಲ್ಪ ಹಿಡಿತ ಆಗತ್ತೆ. ಮುಂದಿನ ದಿನಮಾನಗಳಲ್ಲಿ ತಾವು ನನ್ನನ್ನು ತಿದ್ದುಕೊಳ್ಳುವಂಥ ಒಂದು ಅವಕಾಶ ಕೊಟ್ಟರೆ ನಾನು ಇನ್ನೂ ಒಳ್ಳೆಯ ರೀತಿಯಲ್ಲಿ ನಿಮಗೆ ಕೃಷಿ ಆಧಾರಿತ ವಿಡಿಯೋಗಳನ್ನು ನಿಮಗೆ ಪ್ರಾಮಾಣಿಕವಾಗಿ ತಲುಪಿಸುವ ಪ್ರಯತ್ನ ಮಾಡ್ತೀನಿ. ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ರೆ, ಯಾವುದಾದ್ರೂ ಕೃಷಿಯಲ್ಲಿ ಅಡಿಕೆ ಆಗಲಿ, ತೆಂಗಾಗಲಿ, ಬೇಳೆ, ಭತ್ತ ಆಗಲಿ, ಮತ್ತು ಜೇನಾಗಲಿ, ಈಗ ನಾನು ರೇಷ್ಮೆ ಬೆಳೆಯ ಕೃಷಿಯ ವಿಡಿಯೋ ಮಾಡ್ಕೊಂಡ್ಬಂದಿದ್ದೀನಿ. ಈ ವಾರದಲ್ಲಿ ರೇಷ್ಮೆ ಬೆಳೆಯ ಕೃಷಿಯ ವಿಡಿಯೋ ಸಹ ಬರಲಿದೆ. ಈ ಸಂದರ್ಶನದಲ್ಲಿ ಇನ್ನೂ ಸ್ವಲ್ಪ ಉತ್ತಮ ಆಗಕ್ಕೆ ನಿಮ್ಮೆಲ್ಲರ ಸಹಕಾರ, ಮಾರ್ಗದರ್ಶನ ಅತ್ಯವಶ್ಯಕವಾಗಿರುತ್ತೆ. ಹಾಗಾಗಿ ತಾವೆಲ್ಲರೂ ನನಗೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋಗಳನ್ನು ವೀಕ್ಷಿಸಿ ಮತ್ತು ಬೇರೆಯವರಿಗೆ ಶೇರ್ ಮಾಡಿ ತಲುಪಿಸುವ ಪ್ರಾಮಾಣಿಕ ಒಂದು ಪ್ರಯತ್ನಕ್ಕೆ ಸಹಕಾರ ನೀಡಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಮೊಟ್ಟ ಮೊದಲ ಲೈವ್ಗೆ ಈವರೆಗೆ ನನ್ನ ಜೊತೆಗೆ ಸೇರಿಕೊಂಡಂಥ ಎಲ್ಲ ನನ್ನ ವೀಕ್ಷಕರಿಗೂ ಹಾಗೂ ಇದಾದ ನಂತರ ಸೇರಿಕೊಳ್ಳುವಂತಹ ಎಲ್ಲ ವೀಕ್ಷಕರಿಗೂ ನಾನು ಈ ಸಮಯದಲ್ಲಿ ತುಂಬು ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಈವರೆಗೆ ನನಗೆ ಲಿಂಗು ಕೌತಿ, ನಾವು ಕೃಷಿ ಕ್ಷೇತ್ರದಲ್ಲಿ ರೇಷ್ಮೆ ಕೃಷಿಗೆ ಹೋದಾಗ ಈ ಲಿಂಗ ಕೌತಿಯವರು ನಮಗೆ ಭೇಟಿಯಾಗಿದ್ದರು. ಈ ವಾರದಲ್ಲಿ ಅವ್ರದ್ದು ವಿಡಿಯೋ ಬರೆದಿದೆ. ಲಿಂಗಪ್ಪ ಕೌತಿಯವರು ಉತ್ತಮವಾದ ರೇಷ್ಮೆ ಬೆಳೆಯ ಕೃಷಿಯ ಮಾಹಿತಿ ಕೊಟ್ಟಿದ್ದಾರೆ. ಅವರು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ಇರ್ಫಾನ್ ಹಾಶ್ಮಿ ಅಂತ ಸಹ ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ತಮ್ಮೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಜೊತೆಗೆ ಹೀಗೆ ಸಹಕಾರ ನೀಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಮೊಟಕುಗೊಳಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡುವ ಮೂಲಕ ನನ್ನ ಮೊದಲ ಲೈವ್ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡಬೇಕಂತ ತಮ್ಮಲ್ಲಿ ಮನವಿ ಸಹ ನಾನು ಮಾಡ್ಕೊಳ್ತಾ ಇದ್ದೇನೆ.